सत्ये ॐ सत्यपरा सत्ये ॐ सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी Baby ಓಂ ಶಕ್ತಿ ಆದಿಪರ ಶಕ್ತಿ ಆಧ್ಯಾತ್ಮಿಕ ಸಮಿತಿಯಲ್ಲಿ ಇರುವುದು ನೀನು ಮಾಡಿದ ಪುಣ್ಯ ಎಂದು ನೆನೆಯಬೇಕು ಇದು ಅಮ್ಮನವರ ದೈವವಾಣಿ ಓಂ ಶಕ್ತಿ ನನ್ನ ಹೆಸರು ಆಂಜನಪ್ಪ ಅಂತ ನಾವು ಕೋಲಾರ ಕಡೆಯಿಂದ ಬಂದಿದ್ದೇವೆ ನಾವು ಮಾಲೆಯನ್ನು ಆ ತಾಯಿಗೆ ಇಪ್ಪತ್ತು ವರ್ಷದಿಂದ ನಾವು ಆಗ್ತಾಯಿದ್ದೀವಿ ಆ ತಾಯಿ ಕಷ್ಟ ಸುಖ ಎಲ್ಲ ನಮಗೆ ಪರಿಹಾರ ಮಾಡಿದೆ ನಾವು ಇನ್ನು ಸಾಯೋ ಗಂಟು ಈ ತಾಯಿನ ಮರೆಯೋದಿಲ್ಲ ನಾವು ವರ್ಷ ವರ್ಷವೂ ಮಾಲೆ ಹಾಕ್ಕೊಂಡು ಒಂದು ಬಸ್ಸು ಎರಡು ಬಸ್ ಆಗಲಿ ಮೂರು ಬಸ್ ಆಗಲಿ ನಾನು ಕರ್ಕೊಂಡು ಬಂದು ಆ ತಾಯಿ ಸೇವೆ ಮಾಡಬೇಕಂತ ನನಗೆ ತುಂಬ ಆಸೆ ಇದೆ ನಾನು ಪ್ರಾಣ ಇರೋವರೆಗೂ ನಾನು ಈ ಶಕ್ತಿಗೆ ಈ ಸನ್ನಿಧಾನಕ್ಕೆ ನಾನು ಬಂದೇ ಬರ್ತೀನಿ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ णवद परवशनादवे पादके पादकेना शरणो समयद सारवे साविरद शरणो अम्मा हरसु दुखा सरिसु नन्ना मेरे न करुणे हरिसू ನಿನ್ನ ಧ್ಯಾನದಲ್ಲೇ ತುಂಬಿಸು ನಿನ್ನ ಮಮತೆಯಲ್ಲೇ ಬಂಧಿಸು ಗೋ ಶಾಖಾಂಬರಿ ಲೋಕನಿನೆ ಲೋಕೇಶ್ವರಿ ಅಮ್ಮ ಹರಸು ದುಃಖ ಸರಿಸು nana mele ninna karune harisu मन्त्रदप्रियये प्रिय शरणुरु तत्त्व पोरे शरणु मायारूपदि बले